ಅಲ್ಲಿ ಹೋಗ್ರಿ, ಮುಂದೆ ಹೋಗ್ರಿ, ಜಾಗ ಇದೆ.
ಗುರು, ಎಲ್ಲಿಂದ ಬಂದಿದೆ?
ಗದಗಿಂದ ಬಂದಿದ್ದೀವಿ ಅಣ್ಣ.
ಹಾ?
ಗದಗಿಂದ.
ಗದಗಿಂದ.
ಮಂಜುನಾಥ್ ಕುಸುಗಲ್ ಅಂತಂದು. ಮಂಜುನಾಥ್ ಕುಸುಗಲ್ ಅಂತಂದು.
ಈಶ್ವರಪ್ಪನವರ ಅಭಿಮಾನಿಗಳ?
ಈಶ್ವರಪ್ಪರ ಅಭಿಮಾನಿ ಹಾಗೂ ಕೆ ಕಾಂತೇಶ್ ಈಶ್ವರಪ್ಪರ ಅಭಿಮಾನಿಗಳು. ಬೇಜಾರಂತ ಕೇಳ್ತಿರಲ್ಲ, ನಾ ಎಷ್ಟೊಂದೆಲ್ಲ ತಿರುಗಾಡಿ ಹಿಂದುತ್ವಕ್ಕೋಸ್ಕರ ಹೋರಾಡಿದವರು ಅವರು, ಯುವಕರಿಗೋಸ್ಕರ ಅವ್ರಿಗೆಲ್ಲ ಸ್ಫೂರ್ತಿಯಾಗಿದ್ದವರು. ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತರಿಂದ ಹಿಡಿದು ದೊಡ್ಡ ಕಾರ್ಯಕರ್ತರು ಮನೆಯವ್ರಿಗೂ ಭೇಟಿ ಕೊಟ್ಟರು ಅವರು. ಎಲ್ಲ ಮಠಾಧೀಶರು ಎಲ್ಲರ ಮನೆಗೆ ಭೇಟಿ ಕೊಟ್ಟು ಆಶ್ವಾಸನೆ ಕೊಟ್ಟು ಈ ಸಲ ಅವರೇ ನಮ್ಮ MPಗಳು ಅಂತ ನಾವೆಲ್ಲ ಆತುರದಿಂದ ಕಾಯ್ತಾ ಇದ್ವಿ. ಆದ್ರೆ ಈಗ ನೋಡಿದ್ರೆ ಒಮ್ಮಕ್ಳಿಗೆ ಕೈ ತೊತ್ತು ಬಂದ ಕೈಗೆ ಬಂದಿತ್ತು ಬಾಯಿಗೆ ಬಂದಿಲ್ಲ ಅಂತಾರಲ್ಲ, ಆ ಥರ ಆಗ್ಬಿಟ್ಟೈತೆ ನಮ್ದು.